Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗೋಧಿ ಪಾಸ್ತಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು 1/4 kgಯಷ್ಟು ಗೋಧಿ ಪಾಸ್ತಾನ ತಗೊಂಡಿದ್ದೀನಿ. ಇದೆಲ್ಲ ಅಕ್ಕಿದು ಸಿಗುತ್ತೆ, ಮೈದಾದು ಸಿಗುತ್ತೆ, ರಾಗಿದು ಸಿಗ್ಬೋದು. ನಾನು ಗೋಧಿ ತಗೊಂಡಿದ್ದೀನಿ. ನಂತರ ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕಿಡೋಣ. ಚೆನ್ನಾಗಿ ನೀರು ಕುದ್ಮೇಲೆ ಪಾಸ್ತಾನ ಹಾಕಿ, ಗೋಧಿ ಪಾಸ್ತಾ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಅಂದರೆ ಪಾಸ್ತಾ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಇಲ್ಲ ಅಂದರೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಕೈಯಾಡಿ. ನಿಮಗೆ ಅಂದರೆ ಫಸ್ಟ್ ಇದಕ್ಕೆ ಉಪ್ಪು ಹಾಕ್ಬಿಟ್ರೆ ಪಾಸ್ತಾಕ್ಕೆ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ನೀವು ಆಮೇಲೆ ಉಪ್ಪು ಹಾಕಿದ್ರೆ ಮೇಲ್ಮೇಲೆ ಕೂತಿರುತ್ತಷ್ಟೇ ಉಪ್ಪು. ಅದಕ್ಕೆ ನೀರು ಕಾಯಬೇಕಾದ್ರೆ ಉಪ್ಪು ಹಾಕ್ಬಿಡಿ ಪಾಸ್ತಾ ಜೊತೆಗೆ, ಚೆನ್ನಾಗಿ ಬೆಂದಮೇಲೆ ನಂತರ ಇದು ಒಂದು ಬೆಂದು ನೋಡಿ, ಇದಕ್ಕೆ ನೋಡಿ ಬೆಂದಿದೆ ಅಂತ ಗೊತ್ತಾದರೆ ಅದನ್ನು ಒಂದು ಸ್ಟ್ರೈನರಲ್ಲಿ ಬಸಿರಿ. ಬಸ್ಬಿಟ್ಟು ಅದಕ್ಕೆ ಸ್ವಲ್ಪ ಮೇಲೆ ತಣ್ಣೀರನ್ನು ಹಾಕಿ, ಅದಕ್ಕೆ ಅಂದರೆ ಸ್ಟಿಕ್ಕಿನೆಸ್ ಹೋಗುತ್ತೆ, ಸ್ವಲ್ಪ ಅಂಟಲ್ಲ ಅಂತ ಸ್ವಲ್ಪ ಮೇಲೆ ತಣ್ಣೀರನ್ನ ಹಾಕ್ತೀವಿ. ಈಗ ಸೇಮ್ ನೀವು ಇದು ಮಾಡ್ತಿರಲ್ಲ, ಏನಪ್ಪ ಶೇವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ, ಅದೇ ಥರ ಪ್ರೊಸೀಜರ್ ಮಾಡಿ. ನಂತರ ಒಗ್ಗರಣೆಗೆ ಒಂದೆರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಎಣ್ಣೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು carrot, beans, Maggi masala main product ಇದೇನೆ, ಮತ್ತು ಗರಂ ಮಸಾಲ, ಸೋಯಾ ಸಾಸ್ ಮತ್ತು ಟೊಮೊಟೊ ಕೆಚಪ್ಪು, ಇಷ್ಟನ್ನು ಒಗ್ಗರಣೆಗೆ ತಗೊಳ್ಳೋಣ. ನಂತರ ಒಗ್ಗರಣೆಗೆ ಒಂದು ಪಾತ್ರೆ ಇಡಿ. ತರಕಾರಿ ಎಲ್ಲ ಸ್ವಲ್ಪ ಹೆಚ್ಕೊಂಡ್ಮೇಲೆ ಒಗ್ಗರಣೆಗೆ ಪಾತ್ರೆ ಇಡಿ. ಪಾತ್ರೆ ಕಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ನಿಮಗೆ ಆಯಿಲ್ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕಿ, ಸ್ವಲ್ಪ ಆಯಿಲ್ ಬೇಕು ಜಾಸ್ತಿ ಬೇಕಂದರೆ ಹಾಕೋಬೋದು. ನಾನೊಂದು ಬೌಲಷ್ಟು ಹಾಕಿದ್ದೀನಿ. ನಂತರ ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿನೇ ಜಜ್ಜಿಟ್ಕೊಂಡ್ರಂತ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತಿದ್ದೀನಿ. ನಂತರ ಹಸಿಮೆಣ್ಸಿನ್ಕಾಯಿ ಬದಲು ನೀವು ಬೇಕಾದ್ರೆ ಚಿಲ್ಲಿ ಸಾಸನ್ನು ಹಾಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಂತರ ಅದನ್ನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಬಿಡೋ ತನಕ ಕೈಯಾಡಿ. ನಂತರ ಹೆಚ್ಚಿಟ್ಕೊಂಡ್ರಂಥ ಈರುಳ್ಳಿ ನಾನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕಾದರೂ ಹೆಚ್ಚಿಟ್ಕೊಂಡು ಹಾಕೋಬೋದು ಬೇಕಿದ್ದರೆ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿ, ಜಾಸ್ತಿ ಏನು ಬೇಡ. ನಂತರ ಈ ಕಟ್ ಮಾಡಿಟ್ಕೊಂಡಿರೋಂಥ ಬೀನ್ಸು, ಕ್ಯಾರೆಟು, ನಿಮ್ಗೆ ಯಾವ ಶೇಪು ಬೇಕು ಬೀನ್ಸು ಕ್ಯಾರೆಟು ಆ ಶೇಪು ಕಟ್ ಮಾಡಿ ಹಾಕಿ. ಇದು ಒಂದೊಂದು ಇಂಚು ಉದ್ದಕ್ಕಾದರೂ ಕಟ್ ಮಾಡ್ಕೋಬೋದು, ಏನಿಲ್ಲ. ತರಕಾರಿ ಅಷ್ಟೇ ಸ್ವಲ್ಪ ಜಾಸ್ತಿ ಬಾಯ್ಲ್ ಮಾಡೋದು ಬೇಡ, ಹಾಫ್ ಬಾಯ್ಲ್ ಮಾಡ್ಕೊಂಡ್ರೆ ಸಾಕು. ಸ್ವಲ್ಪ ತರಕಾರಿ ಕ್ರಂಚಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಂತರ ತರಕಾರಿಗೆ ಸ್ವಲ್ಪ ಉಪ್ಪು ಹಾಕೋಣ. ಮ್ಯಾಗಿ ಅಥವಾ ಪಾಸ್ತಾಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ ಫಸ್ಟೇ, ಸ್ವಲ್ಪ ತರಕಾರಿ ಉಪ್ಪು ಹಿಡಿಯೋಂಗೆ. ನಂತರ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿ, ನಂತರ ಸ್ವಲ್ಪ ಒಂದು ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕಿ, ನಂತರ ಮತ್ತೆ ಟೊಮೊಟೊ ಕೆಚಪ್ಪನ್ನು ಹಾಕಿ ಒಂದೆರಡು ಸ್ಪೂನಷ್ಟು ಟೊಮೊಟೊ ಕೆಚಪ್, ಟೊಮೊಟೊ ಬದಲು ನಾವು ಟೊಮೊಟೊ ಕೆಚಪ್ಪನ್ನು ಹಾಕ್ತಾಯಿದ್ದೀವಿ. ಇದೇ ಮೇಯ್ನ್ ಟೇಸ್ಟ್ ಕೊಡುವಂಥ ಪ್ರಾಡಕ್ಟ್ ಅಂದರೆ ಮ್ಯಾಗಿ ಮಸಾಲ. ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಒಬ್ಬೊಬ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ನಂತರ ಚೆನ್ನಾಗಿ ಕೈಯಾಡಿ ಆದಮೇಲೆ ಬೇಯಿಸಿ ಬಗ್ಸಿಟ್ಕೊಂಡಿರೋಂಥ ಮ್ಯಾಗಿ ಪಾಸ್ತಾನ, ಗೋಧಿ ಪಾಸ್ತಾನ ಹಾಕಿದ್ರೆ ರೆಡಿಯಾದ ಬಿಸಿ ಬಿಸಿಯಾದ ಗೋಧಿ ಪಾಸ್ತಾ ರೆಡಿಯಾಗುತ್ತೆ. ಗೋಬಿ ಪಾಸ್ತಾ, ಮ್ಯಾಗಿ ಪಾಸ್ತಾ ಯಾವ್ದು ಬೇಕಾದರೂ ಹೇಳ್ಬೋದು. ನೀವು ಮಸಾಲೆ ಎಲ್ಲ ಕಡೆ ಹಿಡಿಯೋಂಗೆ ಸ್ವಲ್ಪ ಜೋರು ಒಂದು ಮೀಡಿಯಮ್ ಉರಿಯಲ್ಲೇ ಸ್ವಲ್ಪ ಹಿಂಗೆ ಕೈಯಾಡಿ. ಅಂದರೆ ನಾವಿಲ್ಲಿ ಮ್ಯಾಗಿ ಮಸಾಲ ಹಾಕ್ತೀವಲ್ಲ, ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಅದಕ್ಕೆ ಇದಕ್ಕೆ maggi pasta ಅಂತ ಹೆಸರಿಟ್ಟಿರೋದು. ನೋಡಿ, ರೆಡಿ ಆಯಿತು ಪಾಸ್ತಾ. ಅಂದರೆ ಇದು ಸ್ವಲ್ಪ ಬಿಸಿ ಇದ್ದಾಗಲೇ ತಿನ್ನಬೇಕು, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಅಂದರೆ ಇದು ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಈವ್ನಿಂಗ್ ಸ್ನ್ಯಾಕ್ಸ್ಗೂ ಮಾಡ್ಕೋಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಲಂಚ್ ಬಾಕ್ಸ್ ಕೊಟ್ಟು ಕಳ್ಸೋಕ್ಕಾಗಲ್ಲ, ಇದು ಮಧ್ಯಾಹ್ನ ತನಕ ಆರೋಗಿರುತ್ತೆ, ತಿನ್ನೋಕ್ಕಾಗಲ್ಲ. ನೋಡಿ, ಬಿಸಿ ಬಿಸಿಯಾಗಿದ್ದಾಗಲೇ ಮಕ್ಕಳಿಗೆ ತಿನ್ನೋದಕ್ಕೆ ಸರ್ವ್ ಮಾಡಿ. ಬಿಸಿ ಬಿಸಿಯಾದ ಮ್ಯಾಗಿ ಪಾಸ್ತಾ ರೆಡಿ ಆಯಿತು. ಇದೇ ಥರ ಬೇಕಾದ್ರೆ ಅಕ್ಕಿಲೂ ಮಾಡ್ಬೋದು, ರಾಗಿ ಪಾಸ್ತಾ ಸಿಕ್ಕಿದ್ರೆ ರಾಗಿದ್ರಲ್ಲೂ ಮಾಡ್ಕೋಬೋದು. ನೋಡಿ, ಈ ಥರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.